Hi friends, welcome back to my channel. Friends, ಇದು ಬ್ಲೌಸನ್ನು ನಾನು ರೆಡಿ ಮಾಡ್ಕೊಂಡಿದ್ದು, ಲಾಸ್ಟ್ ಟೈಮು ತೋರಿಸಿದ್ದೆ, ಮತ್ತು ಹಾಗೆ ಡೋರಿ ಕೂಡ ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ವ,
ಅದೇ ಬ್ಲೌಸ್ ಇದು. ನೋಡಿ, ಎಲ್ಲ ಸಾರಿಗೂ ಸ್ವಲ್ಪ ಹೆಚ್ಚು ಕಮ್ಮಿ ಮ್ಯಾಚ್ ಆಗುತ್ತೆ. ಕಪ್ಪು ಬ್ಲೌಸು ಕರೆಕ್ಟಾಗಿ ಬಂದಿದೆ. ಫ್ರೆಂಡ್ಸ್, ಇವಾಗ ನಾವು ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದೀವಿ? ಇವತ್ತು ಶುಕ್ರವಾರ. ಮಗನಿಗೂ ಸ್ಕೂಲ್ ರಜೆ ಕೊಟ್ಟಿದ್ದರು. ಇವತ್ತು ನಮ್ಮ ತಾಲೂಕಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆ. ಬಟ್ ನಾವು ಹೋಗಬೇಕಿತ್ತು, ಹಸ್ಬೆಂಡು ಬೇರೆ ಕೆಲಸ ಇದೆ ಅಂತ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸ್ವಲ್ಪ ಅರ್ಜೆಂಟಾಗಿ ದುಡ್ಡು ಬೇಕು ಅಂದರು. ಹಾಗಾಗಿ ನನ್ನ ಅಕೌಂಟಲ್ಲಿ ಸ್ವಲ್ಪ ದುಡ್ಡಿತ್ತು, ಅದನ್ನು ತೆಗೆಸ್ಕೋಬೇಕು ಅಂದರು. ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತು ಮನೆ ಕಟ್ತಾ ಇದ್ದೀವಿ ಅಲ್ವಾ, ಹಾಗಾಗಿ ಅದರಲ್ಲಿ ಬೇರೆ ಈಗ ತಿಂಗಳ ಎಂಡು, ಹಸ್ಬೆಂಡ್ ಹತ್ರನೂ ದುಡ್ಡು ಖಾಲಿಯಾಗಿತ್ತು ಅನಿಸುತ್ತೆ ಮೋಸ್ಟ್ಲಿ. ನನ್ನ ಹತ್ರ ಸ್ವಲ್ಪ ದುಡ್ಡಿತ್ತು, ಅದೇ ಗೃಹಲಕ್ಷ್ಮಿ ದುಡ್ಡು ಬರುತ್ತಲ್ವ, ಅದನ್ನು ತಕ್ಕೊಳ್ಳೋಣ ಅಂತ ಊರಿಗೆ ಹೋಗ್ತಾ ಇದ್ದೀವಿ. ನಂದು ಅಕೌಂಟ್ ಇರೋದು ಊರಲ್ಲೇ ಇದೆ. ಮನೆ ಕಟ್ಟೋದು ಅಂದರೆ ಸುಮ್ಮನೆ ಅಲ್ಲ, ತುಂಬಾ ಕಷ್ಟ. ಕಷ್ಟ ಅನ್ನೋಕ್ಕಿಂತನೂ ನಾನು ಹೇಳ್ತೀನಿ ನಿಧಾನಕ್ಕೆ ಕಟ್ಕೊಳ್ಳೋಣ ಅಂತ. ಬಟ್ ಹಸ್ಬೆಂಡ್ ಹಾಗಲ್ಲ, ಸ್ವಲ್ಪ ಟೆನ್ಷನ್ ತೊಗೊಂಡು ಬಿಡ್ತಾರೆ. ಒಂದೇ ಸರಿಗೆ ಯಾವ ಕೆಲಸನೂ ಆಗಲ್ಲ ಅಲ್ವಾ ಫ್ರೆಂಡ್ಸ್. ಅದರಲ್ಲೂ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಕಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಮಕ್ಕಳು ಓದ್ತಿರ್ತಾರೆ, ಮತ್ತು ಬಾಡಿಗೆ ಕಟ್ಟೋದು, ರೇಷನ್ನು, ಪ್ರತಿಯೊಂದಕ್ಕೂ ಒಬ್ಬರೇ <laughs> ದುಡಿಯೋದು, ಅವ್ರ ದುಡ್ಡಲ್ಲೇ ಆಗಬೇಕಂದ್ರೆ ತುಂಬಾ ಕಷ್ಟ ಇದೆ. ಹಾಗಾಗಿ ಇನ್ನೂ ಒಂದು ವರ್ಷ ಆಗಲಿ, ನಿಧಾನಕ್ಕೆ ಕಟ್ಟೋಣ ಅಂತ ನಾನು ಹೇಳ್ತಾ ಇದ್ದೀನಿ. ಹಸ್ಬೆಂಡು ಬೇಗ ಕಟ್ಟೋಣ ಅಂತಿದ್ದಾರೆ. ಬೇಗ ಅಂದರೆ ದುಡ್ಡು ಬೇಕೇ ಬೇಕು, ಬೇಗ ಅಂತೂ ಆಗಲ್ಲ ನನ್ನ ಪ್ರಕಾರ. ಫ್ರೆಂಡ್ಸ್, ಇದು ಕನ್ನಡ ಸಾಹಿತ್ಯ ಸಮ್ಮೇಳನ ಅಲ್ವಾ, ಇದು ನಮ್ಮ ಮಕ್ಕಳ ಸ್ಕೂಲಿಂದ ಹೋಗ್ತಿದ್ದಾರೆ ಅಲ್ಲಿಗೆ. ಇದು ಹಾಗೆ ವಿಡಿಯೋ ಕಳಿಸಿದ್ರು, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಕವಿಗಳ ಒಂದು ವೇಷ ಹಾಕ್ಕೊಂಡು ಕನ್ನಡ ಧ್ವಜ ಹಿಡ್ಕೊಂಡು ಹೋಗ್ತಿದ್ದಾರೆ. ಹಾಗಾಗಿ ಮಗನಿಗೂ ರಜೆ ಇತ್ತು. ನಮ್ಮ ಮಗ ಅಲ್ಲಿಗೆ ಹೋಗೋಣ ನೋಡೋದಕ್ಕೆ ಅಂದ. ಬಟ್ ನಮ್ಮ ಮನೆಯವರು ಊರಿಗೆ ಬಂದ್ವಿ. ಬಂದು ಅಲ್ಲಿ ಮನೆ ಕಟ್ಟೋ ಹತ್ರ ಹೋಗಿದ್ವಿ. ಹೋಗಿ ಮತ್ತು ಬ್ಯಾಂಕಿಗೆ ಹೋಗಿ ಆಮೇಲೆ ಹಸ್ಬೆಂಡುಗೆ <laughs> ಹುಷಾರೇ ಇಲ್ಲ, ಅಂದರೆ ಸುಸ್ತಾಗ್ತಿದೆ ತುಂಬ ಅಂತ ಅಂತಿದ್ರು. ಹಾಗಾಗಿ ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದೆ, ಇಲ್ಲೇ ಹತ್ತಿರದಲ್ಲೇ. ಅದೇ ಸುಸ್ತಾಗಿದೆ ಅಂದ್ರಲ್ವ, ಹಾಗಾಗಿ ಸ್ವಲ್ಪ ಶುಗರ್ ಕೂಡ ಇರೋದ್ರಿಂದ ಆರೋಗ್ಯದಲ್ಲಿ ಆಗಾಗ ಏರುಪೇರು ಆಗ್ತಾ ಇರುತ್ತೆ. ಆದಷ್ಟು ಹುಷಾರಾಗಿರಬೇಕು ಅಂದ್ರೂ ಎಷ್ಟೇ ಹುಷಾರಾಗಿದ್ದರೂ ಒಂದೊಂದು ಸರಿ ಹೀಗಾಗ್ಬಿಡುತ್ತೆ. ನೋಡ್ಬೋದು, ಅವ್ರಿಗೆ ಸಲೈನ್ ಹಚ್ಚಿದ್ದಾರೆ. ಒಂದು ಮೂರು ಬಾಟಲ್ ಹೇಳಿದ್ದಾರೆ, ಆ ಮೂರು ಖಾಲಿ ಆಗಬೇಕು ಅಂದರು. ಹಾಗಾಗಿ ಕುತ್ಕೊಂಡಿದ್ವಿ. ಫ್ರೆಂಡ್ಸು, ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ನನಗಂತೂ ಪಾಪ ಕೈ ಕಾಲು ಆಡೋದೇ ಇಲ್ಲ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಹಾಸ್ಪಿಟ್ಲು ಅಂದ್ರೇ ನನಗೆ ಮೊದಲೇ ಭಯ, ಅದರಲ್ಲಿ ಈ ರೀತಿ ಆಗಿದೆ ಅನ್ ನೋಡಿದ್ರೇ ಭಯ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ಪರವಾಗಿಲ್ಲ ಅಂದರು, ಮತ್ತು ಮೆಡಿಷನ್ ತೊಗೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಹಾಗೇ ಮಧ್ಯಾಹ್ನ ಆಗಿತ್ತು, ಬೆಳಗ್ಗೆನೇ ಹೋಗಿದ್ವಲ್ವ. ನೀವಿಬ್ಬರು ಊರಿಗೆ ಹೋಗ್ರಿ, ನಾನಿನ್ನು ಇಟ್ಟಿಗೆ ಎಲ್ಲ ಬರೋದಿದೆ, ನಾನು ನಾಳೆ ಬರ್ತೀನಿ ನಾ ಅಂದರು. ಹಾಗಾಗಿ ನಮಗೆ ತಿಂಡಿ ತಿನ್ನಿಸ್ತಾ ಇದ್ದಾರೆ. ಬೆಣ್ಣೆ ದೋಸೆ, ಸೆಟ್ ದೋಸೆ ಅಂತ ಇಲ್ಲೊಂದು ಅಂಗಡಿ ಇದೆ. ತಿಂದುಬಿಟ್ಟು ಬಸ್ ಸ್ಟಾಪಿಗೆ ಬಂದರು ಬಿಡೋದಕ್ಕೆ ನಮ್ಮನ್ನು. ಒಂದು ಬಸ್ಸಿತ್ತು ನಮಗೆ. ಇವಾಗ ಎರಡೂವರೆ, ಎರಡು ಮುಕ್ಕಾಲಾಗಿತ್ತು, ಮೂರುವರೆಗೆ ಒಂದು ಬಸ್ಸಿದೆ ನಮಗೆ. ನಾವು ಊರಿಗೆ ಹೋಗ್ತೀವಿ ಅಂತ ಬಂದ್ವಿ, ಬಟ್ ಬಸ್ಸು ಬರಲೇ ಇಲ್ಲ. ನಾಲ್ಕು, ನಾಲ್ಕೂವರೆವರೆಗೂ ವೇಟ್ ಮಾಡಿ, ಮತ್ತು ನಾಳೆ ಸ್ಯಾಟರ್ಡೇ, ನಾಡಿದ್ದು ಸಂಡೇ ಇತ್ತು. ಹಾಗಾಗಿ ನಂದು ಒಂದು ಸ್ವಲ್ಪ ಮನಸ್ಸು ಬದಲಾಗಿಬಿಡ್ತು. ಬೇಡ, ನಾವು ಊರಿಗೆ ಹೋಗೋಣ, ನಾಳೆ ಸ್ಯಾಟರ್ಡೇ ಇದೆ, ಅವನಿಗೂ ಸ್ಕೂಲ್ ರಜೆ ಹಾಕ್ಸೋಣ ಅಂದು ಇಲ್ಲೇ ಹತ್ತಿರ ಅಲ್ವಾ, ಅಮ್ಮನ ಮನೆಗೆ ಬಂದ್ವಿ. ಯಾಕಂದರೆ ಹಸ್ಬೆಂಡು ನಾಳೆ ಇಟ್ಕೆ ತರೋದು ಅವರು ಟೈಮಿಂಗ್ಸ್ ಏನು ಹೇಳಿರಲಿಲ್ಲ, ಎಷ್ಟೊತ್ತಿಗೆ ಬರ್ತಾರೆ ಏನಂತ. ಮತ್ತು ನನಗೂ ಯಾಕೋ ಮನಸ್ಸು ಹೋಗಬೇಕು ಅನ್ನಿಸ್ಲಿಲ್ಲ. ಹಾಗಾಗಿ ಎಲ್ಲರೂ ಮೂರು ಜನನೂ ನಮ್ಮ ತವ್ರ ಮನೆಗೆ ಬಂದ್ವಿ, ಅಮ್ಮನ ಮನೆಗೆ. ಈ ನಡುವೆ ಜಾಸ್ತಿನೇ ಬರ್ತಾಯಿದ್ದೀವಿ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ ಬರಲೇಬೇಕಲ್ವ. ಹಾಗೆ ಇಲ್ಲಿ ಮನೆ ಹತ್ತಿರ ಮೇಲೆ ಹೋಗಿದ್ದೆ, ಗುಬ್ಬಚ್ಚಿ ನೋಡಿ, ಗುಬ್ಬಿ ಗುಬ್ಬಿ ಮೇಲೆಲ್ಲ ಗೂಡು ಕಟ್ಟಿದ್ದಾವೆ, ತುಂಬ ಇದ್ದಾವೆ. ಹಾಗೆ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ನಮ್ಮ ಮನೆ ಮೇಲಿಲ್ಲಿ ಅಡಿಕೆ ತೋಟ ಇದೆ ಅಲ್ವಾ, ಅಡಿಕೆ ಸುಲಿದು ಹಾಕಿದ್ದಾರೆ ನಮ್ಮವ್ವ. ಹಾಗೆ ಬೇಜಾರಾಗಿತ್ತು, ಮೇಲ್ಗಡೆ ಬಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ಮನೆಯಲ್ಲೂ ಮಕ್ಕಳು, ಅದೇ ಅಣ್ಣನ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ, ಸೈಲೆಂಟಾಗಿದೆ ಮನೆ. ಅವರು ಈಗ ಬರ್ತಾರೆ. ಇದು ಶುಕ್ರವಾರದ ವ್ಲಾಗು ಫ್ರೆಂಡ್ಸ್. ಮತ್ತು ಆಮೇಲೆ ನಾನೇನು ಜಾಸ್ತಿ ವಿಡಿಯೋ ಮಾಡಲಿಲ್ಲ. ನಿಮಗೆ ಗೊತ್ತು, ಊರಿಗೆ ಹೋದಾಗ ನಾನು ಕೂಡ ಜಾಸ್ತಿ ವಿಡಿಯೋ ಮಾಡೋದಿಲ್ಲ. ಯಾಕಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ನಮ್ಮ ಮನೇಲಿ ಯಾರಿಗೂ ಇಷ್ಟ ಇಲ್ಲ ನಾನು ಯೂಟ್ಯೂಬ್ ಚಾನಲ್ ಮಾಡೋದು, ಬಟ್ ನಾನೇ ಮಾಡ್ತಾ ಇದ್ದೀನಿ. ಹಾಗಂತ ಏನು ಎಲ್ಲರೂ ಬೈಯೋದಿಲ್ಲ, ಬಟ್ ಅವ್ರು ಬೇಡ ಅಂದಮೇಲೆ ಅವ್ರ ಎದುರಿಗೆ ನಂಗೆ ವಿಡಿಯೋ ಮಾಡೋಕ್ಕೂ ಇಷ್ಟ ಇಲ್ಲ. ಇದು ಸ್ಯಾಟರ್ಡೇ, ಇವತ್ತು ಜನವರಿ ಇಪ್ಪತ್ತಾರು, ಗಣರಾಜ್ಯೋತ್ಸವ ಇದೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ ಇಲ್ಲೇ.
ನಂದು ಸ್ವಲ್ಪ ಕೆಲಸ ಎಲ್ಲ ಆದಮೇಲೆ ಇಲ್ಲಿ ಬಂದೆ ಕೊಟ್ಟಿಗೆ ಹತ್ತಿರ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿರಲಿಲ್ಲ, ಹಾಗೆ ವಿಡಿಯೋ ಮಾಡಿದೆ. ಕೋಳಿ, ಕುರಿ, ಹಸು ಎಲ್ಲ ಇದ್ದಾವೆ ನೋಡಿ. ಎಲ್ಲ ಆಡು ಆಡುಗಳು ಎಲ್ಲ ನನ್ನ ನೋಡ್ತಾ ಇದ್ದಾವೆ, ನೋಡ್ಬೋದು ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ಹಸ್ಬೆಂಡ್ ಕೂಡ ಊರ ಊರಿಗೆ ಹೋಗಿದ್ರು. ಅಂದರೆ ಅದೇ ಇಟ್ಟಿಗೆ ತಂದಿದ್ದಾರಂತೆ, ಅವನ್ನೆಲ್ಲ ಇಳಿಸಿ ಬರ್ತೀನಿ ಅಂತ ಊರಿಗೆ ಹೋದರು. ನಾನು ಹಾಗೆ ವಿಡಿಯೋ ಮಾಡ್ತಿದ್ದೆ. ನಮ್ಮ ಅಪ್ಪ ನೋಡಿಲ್ಲಿ ಹಸುಗೆ ಹುಲ್ಲು ಕಟ್ ಮಾಡ್ತಾ ಇದೆ. ನಾನು ಹಾಗೆ ತೋಟದೊಳಗೆ ಹೋಗೋಣ, ಅಲ್ಲಿ ಜೋಳ ಎಲ್ಲ ಹಾಕಿದ್ರು, ಸ್ವಲ್ಪ ವಿಡಿಯೋ ಎಲ್ಲ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೆ. ಬಟ್ ನಮ್ಮ ಹಸ್ಬೆಂಡು ಬಂದುಬಿಟ್ರು, ಮತ್ತು ಹೋಗಲಿಲ್ಲ. ಇವತ್ತು ನಾವು ಇನ್ನೊಂದು ಊರಿಗೆ ಹೋಗಬೇಕು, ಹಾಗಾಗಿ ಅವರು ಕೂಡ ಬಂದರು. ಬೆಳಗ್ಗೆ ರೊಟ್ಟಿ ಮಾಡಿದ್ವಿ, ಹೆಸ್ರು ಕಾಳು ಪಲ್ಯ ಮತ್ತು ರೊಟ್ಟಿನ. ಹಸ್ಬೆಂಡು ಬೇಗ ಹೋಗಿದ್ದರು, ಅವ್ರಿಗೂ ರೊಟ್ಟಿ ಎಲ್ಲ ಹಾಕಿಕೊಟ್ಟೆ. ಮತ್ತು ಸ್ನಾನ ಎಲ್ಲ ಮಾಡಿಕೊಂಡು ಮತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮ ನಮ್ಮ ಅತ್ತೆ ಇದ್ದಾರಲ್ವ, ನಮ್ಮ ಅತ್ತೆ ತವ್ರ ಮನೆ ಅದು. ಅವ್ರ ಮನೆಗೇ ನಮ್ಮ ಅತ್ತೆಯರನ್ನು ಕೊಟ್ಟಿದೆ. ನಮ್ಮ ಅಜ್ಜನ ಅಣ್ಣನ ಮಕ್ಕಳನ್ನು ಅದೇ ಮನೆಗೆ ಕೊಟ್ಟಿತ್ತು. ಅವರು ಟೀಚರ್ ಇದ್ದಾರೆ ಒಬ್ಬರು, ಒಬ್ಬರು ಹೊಲದ ಕೆಲಸ. ಅದೇ ಟೀಚರ್ ಇದ್ದಾರಲ್ವ, ಅವ್ರಿಗೆ ಹಾರ್ಟ್ ಆಪ್ರೇಷನ್ ಆಗಿದೆ ಫ್ರೆಂಡ್ಸ್. ಆಗಿ ಹದಿನೈದು ಇಪ್ಪತ್ತು ದಿನ ಆಗಿರಬೇಕು. ಎಲ್ಲರೂ ನೋಡ್ಕೊಂಡು ಬಂದಿದ್ದರು, ನಾವೇ ನೋಡೋಕೆ ಹೋಗಿರಲಿಲ್ಲ. ಇವತ್ತು ರಜೆ ಇದೆ, ಹೋಗಿ ಬರೋಣ ಅಂತ ಅಂದರು ಹಸ್ಬೆಂಡು. ಹಾಗಾಗಿ ಹೋಗಿ ನೋಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ಇದು ಸಂಡೇ, ಮತ್ತು ಅಲ್ಲೇನು ಹೋಗಿ ವಿಡಿಯೋ ಎಲ್ಲ ಮಾಡಲಿಲ್ಲ. ಮಾತಾಡಿಸ್ಕೊಂಡು ಮತ್ತೆ ಆವತ್ತೇ ಸಂಜೆ ವಾಪಸ್ ಬಂದ್ವಿ.